ನಿಜವಾದ ಯೋಶುವನು. ಯೋಶುವನ ಪುಸ್ತಕದಲ್ಲಿ ನಡೆದ ಅನೇಕ ಘಟನೆಗಳು ನಿಜವಾದ ಯೋಶುವನಾದ ಕ್ರಿಸ್ತನನ್ನು ಸೂಚಿಸುವಂತಾಗಿದೆ. ಇದನ್ನು ಮಾದರಿ ಮತ್ತು ಪ್ರತಿ ಮಾದರಿ ಎಂಬುದಾಗಿ, ಅಂದರೆ ಟೈಪ್ ಅಂಡ್ ಆಂಟಿಟೈಪ್ ಎಂಬುದಾಗಿ ಕರೆಯಲಾಗಿದೆ. ಹೇಗೆ ಯೋಶುವನು ಇಸ್ರಾಯೇಲ್ ಜನಗಳನ್ನು ಕಾನಾನ್ ದೇಶಕ್ಕೆ ನಡೆಸಿದನೋ ಅದೇ ರೀತಿಯಲ್ಲಿ ನಿಜವಾದಂಥ ಯೋಶುವನಾದ ಕ್ರಿಸ್ತನು ನಮ್ಮನ್ನ ಪರಲೋಕದ ಕಾನಾನ್ ದೇಶಕ್ಕೆ ನಡೆಸುವವನಾಗಿದ್ದಾನೆ. ಈ ಯೋಶುವನ ಪುಸ್ತಕ ಮತ್ತು ಇಡೀ ಹಳೆ ಒಡಂಬಡಿಕೆಯ ಪುಸ್ತಕಗಳನ್ನು ನಾವು ಓದುವಾಗ ಅಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ನಮಗೆ ಮುಂದೆ ಬರುವಂತಹ ಮೆಸ್ಸಾಯನನ್ನು ಸೂಚಿಸುವಂಥದ್ದಾಗಿದ್ದು, ಅವುಗಳನ್ನು ನಾವು ಕ್ರಿಸ್ತನ ಜೀವನದಲ್ಲಿ ಮತ್ತು ಆತನ ಸಭೆಯಲ್ಲಿ ಕೊನೆಯ ದಿನಗಳಲ್ಲಿ ನೋಡಬಹುದಾಗಿದೆ. ಹೇಗೆಂದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 14ನೇ ವಚನವನ್ನು ಓದುವುದಾದರೆ, ಆ ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ ಎಂಬುದಾಗಿ ತಿಳಿಸುತ್ತದೆ. ಹೇಗೆಂದರೆ ಮೊದಲನೇ ಆದಾಮನಿಂದ ಈ ಲೋಕಕ್ಕೆ ಪಾಪದಿಂದ ಮರಣ ಉಂಟಾಯಿತು. ಆದರೆ ಎರಡನೇ ಆದಾಮನಾದಂಥ ಕ್ರಿಸ್ತನಿಂದ ರಕ್ಷಣೆ ಮತ್ತು ನಿತ್ಯ ಜೀವ ಉಂಟಾಯಿತು. ಅದೇ ರೀತಿಯಾಗಿ ಈ ಲೋಕದಲ್ಲಿ ದೇವದರ್ಶನ ಗುಡಾರದಲ್ಲಿ ಯಾಜಕನು ಸೇವೆ ಮಾಡುವಂತವನಾಗಿದ್ದನು. ಆದರೆ ಪರಲೋಕದಲ್ಲಿರುವ ದೇವದರ್ಶನ ಗುಡಾರದಲ್ಲಿ ಕ್ರಿಸ್ತನು ನಮ್ಮ ಮಹಾಯಾಜಕನಾಗಿ ಸೇವೆ ಮಾಡುವವನಾಗಿದ್ದಾನೆ. ಹೀಗೆ ಹಳೆಯ ಒಡಂಬಡಿಕೆಯಲ್ಲಿ ತಿಳಿಸಲ್ಪಟ್ಟಿರುವ ಅನೇಕ ವಿಚಾರಗಳು ಬರಬೇಕಾದಂತಹ ಮೇಸಾಯ ಅಂದರೆ ಕ್ರಿಸ್ತನನ್ನು ಸೂಚಿಸುವಂತದಾಗಿತ್ತು. ಉದಾಹರಣೆಯಾಗಿ ದಾವೀದನು ತಾನು ಅನುಭವಿಸಿದಂತಹ ಕಷ್ಟ, ಪಾಡು, ಅನೇಕ ನೋವುಗಳನ್ನು ಕೀರ್ತನೆ 22ನೇ ಅಧ್ಯಾಯ 1ನೇ ವಚನದಲ್ಲಿ ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟಿ ಎಂಬುದಾಗಿ ಬರೆಯುವವನಾಗಿದ್ದಾನೆ. ಇದು ಕ್ರಿಸ್ತನ ಜೀವಿತದಲ್ಲೂ ಸಹ ನೆರವೇರುವಂಥದ್ದಾಗಿದೆ. ಆದ್ದರಿಂದ ಇದನ್ನು ನಾವು ಮಾದರಿ, ಪ್ರತಿ ಮಾದರಿ ಎಂಬುದಾಗಿ ಕರೆಯಬಹುದಾಗಿದೆ. ಮಾತ್ರವಲ್ಲದೆ ದಾವೀದನು ಹೇಗೆ ಯೆರೂಸಲೇಮಿನ ರಾಜನಾಗಿ ಸಮಾಧಾನದಿಂದ ಆಡಳಿತ ಮಾಡಿದನೋ ಹಾಗೆ ಕ್ರಿಸ್ತನು ಸಹ ಹೊಸ ಯೆರೂಸಲೇಮಿನ ರಾಜನಾಗಿ ಆಡಳಿತ ಮಾಡುವ ಸಮಾಧಾನದ ಪ್ರಭುವಾಗಿದ್ದಾನೆ. ಹೀಗೆ ಅನೇಕ ವಿಚಾರಗಳು ಸತ್ಯವೇದದಲ್ಲಿ ಮಾದರಿ ಮತ್ತು ಪ್ರತಿ ಮಾದರಿ ಆಗಿ ಕ್ರಿಸ್ತನ ಜೀವನದಲ್ಲಿ, ಕ್ರೈಸ್ತಿಯ ಸಭೆಯಲ್ಲಿ ಕೊನೆಯ ದಿನಗಳಲ್ಲಿ ನಡೆಯುವಂತಹ ಘಟನೆಗಳಲ್ಲಿ ನಾವು ನೋಡಬಹುದಾಗಿದೆ. ಹೇಗೆಂದರೆ ಹಳೆಯ ಒಡಂಬಡಿಕೆಯಲ್ಲಿ ದೇವರು ವಾಗ್ದಾನ ಮಾಡಲ್ಪಟ್ಟ ಎಲ್ಲ ವಿಚಾರಗಳು ನೆರವೇರಲ್ಪಟ್ಟಿವೆ. ಇಸ್ರಾಯೇಲ್ ಜನರು ಐಗುಪ್ತ ದೇಶಕ್ಕೆ ಹೋದದ್ದು ಮತ್ತು ದೇವರು ಅವರನ್ನು ಅಲ್ಲಿಂದ ಬಿಡುಗಡೆ ಮಾಡಿ ಕಾನಾನ್ ದೇಶಕ್ಕೆ ನಡೆಸಿಕೊಂಡು ಬಂದಂಥದ್ದು, ಇವು ಕ್ರಿಸ್ತನು ಹೆರೋದನ ನಿಮಿತ್ತವಾಗಿ ಐಗುಪ್ತ ದೇಶಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಐಗುಪ್ತವನ್ನು ಬಿಟ್ಟು ನಜರೇತಿಗೆ ಬರುವುದನ್ನು ಸೂಚಿಸುವಂಥದ್ದಾಗಿದೆ. ಇನ್ನು ಕ್ರಿಸ್ತನ ಸಭೆಯಲ್ಲಿ ಕ್ರಿಸ್ತನು ಅನುಭವಿಸಿದ ಪಾಡುಗಳನ್ನು ಆತನ ಸಭೆಯು ಸಹ ಅನುಭವಿಸುವಂಥದ್ದಾಗಿದೆ. ಮಾತ್ರವಲ್ಲದೆ ಕ್ರಿಸ್ತನು ಹೇಗೆ ವಿಧೇಯನಾದನೋ ಅದೇ ರೀತಿಯಾಗಿ ತನ್ನ ಸಭೆಯು ಸಹ ಕ್ರಿಸ್ತನಿಗೆ ವಿಧೇಯವಾಗುವಂಥದ್ದಾಗಿದೆ. ಪಸ್ಕದ ಕುರಿಮರಿಯ ರಕ್ತದಿಂದ ಇಸ್ರಾಯೇಲ್ ಜನರನ್ನ ಐಗುಪ್ತ ದೇಶದಿಂದ ಬಿಡುಗಡೆ ಮಾಡಿದಂತೆ ಕೊನೆ ಕಾಲದಲ್ಲಿ ಆತನ ಮಕ್ಕಳು ಸಹ ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟವರಾಗಿ ವಿಮೋಚನೆ ಹೊಂದಿ ಪರಲೋಕ ರಾಜ್ಯಕ್ಕೆ ಹೋಗುವವರಾಗಿದ್ದಾರೆ. ಐಗುಪ್ತದ ದಾಸತ್ವದಿಂದ ಇಸ್ರಾಯೇಲ್ ಜನರನ್ನ ಬಿಡುಗಡೆ ಮಾಡಿ ಕಾನಾನ್ ದೇಶಕ್ಕೆ ನಡೆಸಿದಂತೆ ಕ್ರಿಸ್ತನು ತನ್ನ ಮಕ್ಕಳನ್ನ ಈ ಲೋಕದ ಪಾಪದ ಬಂಧನದಿಂದ ಬಿಡುಗಡೆ ಮಾಡಿ ಪರಲೋಕ ಕಾನಾನಿಗೆ ನಡೆಸುವವನಾಗಿದ್ದಾನೆ. ಹೀಗೆ ಮಾದರಿ ಪ್ರತಿ ಮಾದರಿ ಆಗಿ ಮೋಶೆ ಮತ್ತು ಯೋಶುವನ ನಡುವೆ ನೋಡುವುದಾದರೆ, ಮೋಸೆ ಇಸ್ರಾಯೇಲ್ ಜನರನ್ನ ಕೆಂಪು ಸಮುದ್ರ ದಾಟಿಸಿದನು. ಆದರೆ ಯೋಶುವನು ಇಸ್ರಾಯೇಲರ ಎರಡನೇ ಸಂತತಿಯವರನ್ನ ಯೋರ್ದಾನ್ ಹೊಳೆಯನ್ನ ದಾಟಿಸಿದನು. ಈ ಇಬ್ಬರು ನಾಯಕರು ಸಹ ಸುನ್ನತಿ ಮತ್ತು ಪಾಸ್ಕ ಹಬ್ಬದ ಅಗತ್ಯತೆಯನ್ನ ಇಸ್ರಾಯೇಲ್ ಜನರಿಗೆ ತಿಳಿಸಿಕೊಟ್ಟರು. ಇನ್ನು ಮೋಶೆಯ ಕಾಲದಲ್ಲಿ ಮನ್ನಾ ಪರಲೋಕದಿಂದ ಸುರಿಸಲ್ಪಡ್ತು, ಆದರೆ ಯೋಶುವನ ಕಾಲದಲ್ಲಿ ಮನ್ನಾ ನಿಂತು ಹೋಯಿತು. ಇಬ್ಬರು ನಾಯಕರು ಸಹ ದೇವರನ್ನ ನೋಡಿದಾಗ ಕಾಲುಗಳಲ್ಲಿದ್ದ ಕೆರವನ್ನ ತೆಗೆದು ಹಾಕಿದರು. ಈ ಇಬ್ಬರು ನಾಯಕರು ಸಹ ಕೈಗಳನ್ನ ಮೇಲಕ್ಕೆತ್ತಿದಾಗ ಇಸ್ರಾಯೇಲರ ವೈರಿಗಳ ಮೇಲೆ ಜಯವನ್ನ ಹೊಂದಿದರು. ಹೀಗೆ ಈ ಇಬ್ಬರು ನಾಯಕರು ಸಹ ದೈವ ಜನರಿಗೆ ಮಧ್ಯಸ್ಥಿಕೆಯನ್ನು ವಹಿಸುವುದರ ಮೂಲಕವಾಗಿ ದೈವ ಜನರನ್ನ ಸಭೆಯಾಗಿ ನಡೆಸಿದರು. ಅದೇ ರೀತಿಯಾಗಿ ಕ್ರಿಸ್ತನು ನಮ್ಮ ಮಧ್ಯಸ್ಥಿಕೆಯನ್ನ ವಹಿಸಿ ತನ್ನ ಸಭೆಯನ್ನ ನಡೆಸುವವನಾಗಿದ್ದಾನೆ. ಮತ್ತು ಮತ್ತೊಬ್ಬ ಮೋಶೆ ಎಂದು ಎನಿಸಲ್ಪಟ್ಟಂತ ಯೋಶುವನು ಕ್ರಿಸ್ತನಂತೆ ಮಾದರಿಯಾದನು. ಹೇಗೆಂದರೆ ಯೋಶುವನು 40 ವರ್ಷಗಳ ಕಾಲ ಅರಣ್ಯದಲ್ಲಿ ಸಂಚರಿಸಿ ಕಾನಾನ್ ದೇಶಕ್ಕೆ ಸೇರಿದಂತೆಯೇ ಕ್ರಿಸ್ತನು 40 ದಿನಗಳು ಅಡವಿಯಲ್ಲಿ ಶೋಧಿಸಲ್ಪಟ್ಟ ನಂತರ ತನ್ನ ಸೇವೆಯನ್ನ ಆರಂಭಿಸಿದನು. ಹೇಗೆ ಯೋಶುವನು ಶತ್ರುಗಳನ್ನು ಜಯಿಸಿ ಕಾನಾನ್ ದೇಶಕ್ಕೆ ಇಸ್ರಾಯೇಲ್ ಜನಗಳನ್ನು ನಡೆಸಿ ಅವರಿಗೆ ವಿಶ್ರಾಂತಿಯನ್ನು ನೀಡುವವನಾಗಿದ್ದಾನೋ, ಅದೇ ರೀತಿಯಲ್ಲಿ ನಮ್ಮ ಯೋಶುವನಾದಂಥ ಕ್ರಿಸ್ತನು ತನ್ನ ಸಭೆಯನ್ನ ಅಂಧಕಾರ ಶಕ್ತಿಗಳ ವಿರುದ್ಧವಾಗಿ ಹೋರಾಡಲು ಶಕ್ತಿಯನ್ನು ನೀಡುವ ಮೂಲಕ ತನ್ನ ಕೃಪೆಯಿಂದ ಪರಲೋಕದ ಕಾನಾನ್ ದೇಶದ ವಿಶ್ರಾಂತಿಗೆ ನಡೆಸುವವನಾಗಿದ್ದಾನೆ. ಆದುದರಿಂದ ಹೇಗೆ ಇಸ್ರಾಯೇಲ್ ಜನರು ಯೋಶುವನ ಮೇಲೆ ನಂಬಿಕೆ ಇಟ್ಟು ಕಾನಾನ್ ದೇಶವನ್ನು ಪ್ರವೇಶಿಸಿದರೋ, ಅದೇ ರೀತಿಯಾಗಿ ನಮ್ಮ ನಿಜವಾದಂಥ ಯೋಶುವನಾದಂಥ ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಪರಲೋಕದ ಕಾನಾನ್ ದೇಶಕ್ಕೆ ಪ್ರವೇಶಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ಅವರಿಗೆ ಏನು ಸಂಭವಿಸಿತೋ ಅದು ನಮಗೆ ಉದಾಹರಣೆಯಾಗಿ ನೀನು ಕೊಡಲ್ಪಟ್ಟಿದ್ದೀಯ ಸ್ವಾಮಿ. ಆದುದರಿಂದ ನಾವು ನಿನಗೆ ವಿಧೇಯರಾಗಿ ಪರಲೋಕದ ಕಾನಾನ್ ದೇಶಕ್ಕೆ ಪ್ರವೇಶಿಸಲು ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.